ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ, ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, welcome to my channel. ಇದೊಂದು ಗಾಡಿ ಬಂದಿದೆ, ಮಹೇಂದ್ರ ಓಜ 2130, 2023 ಮಾಡಲು ಮಿನಿ ಟ್ರ್ಯಾಕ್ಟರ್ ಗಾಡಿ ಇದು. 30 HP ಬರ್ತದೆ ಇಂಜಿನ್ ಇದೆ ಗಾಡಿ ಇದು. 30 HP ಗಾಡಿ. ಗಾಡಿ ಓಡಿರೋದು ಕೇವಲ 210 ಗಂಟೆ ಓಡೈತೆ. ಗಾಡಿದು ಫೋರ್ ವೀಲ್ ಡ್ರೈವ್ ಬರ್ತದೆ ನಿಮಗೆ, ಫೋರ್ ವೀಲ್ ಡ್ರೈವ್ ಗಾಡಿ. ಗಾಡಿ ಪವರ್ ಸ್ಟೇರಿಂಗ್ ಕೊಟ್ಟಿದ್ದಾನೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಇನ್ಶೂರೆನ್ಸ್, FC ಎಲ್ಲ ರನ್ನಿಂಗ್ ಐತೆ. ಗಾಡಿ ಆಯಿಲ್ ಬ್ರೇಕ್ ಬರ್ತದೆ, ಆಯಿಲ್ ಕ್ಲಚ್ ಕೊಟ್ಟಿದ್ದಾನೆ. ಮತ್ತು ಇದು ಗಾಡಿ ಲೊಕೇಶನ್ ಬಂದಿರೋದು ಇದು ಬಿಜಾಪುರ ಲೊಕೇಶನ್. ಮಿನಿ ಟ್ರ್ಯಾಕ್ಟರು, ಇಂಜಿನ್ ಒಂದೇ ಕೊಡ್ತಾ ಇರೋದು. ಗಾಡಿ ಜೊತೆಗೆ ಏನು ಸಾಮಾನೇನಿಲ್ಲ. ಇನ್ನು ನಂಬರ್ ಪ್ಲೇಟ್ ಕೂಡ ಆಗಿಲ್ಲ ಗಾಡಿಗೆ. ಟೈರ್ ಕಂಡೀಷನ್ ನೋಡ್ತಾ ಇರ್ಬೋದು ನೀವೇ ಫೋಟೋದಲ್ಲಿ. 100% ಟೈರ್ಗಳಿದ್ದಾವೆ. 30 HP ಗಾಡಿ ಇದು. ಮಿನಿ ಗಾಡಿ, ಮಿನಿ ಟ್ರ್ಯಾಕ್ಟರ್ ಬರ್ತದೆ. ಇಂಜಿನ್ ಒಂದೇ ಬರ್ತಾ ಇರೋದು. ಲೊಕೇಶನ್ ಬಂದು ಬಿಜಾಪುರ. ಇದು ಗಾಡಿಗೆ ಪ್ರೈಸ್ ಬಂದು ಹೇಳ್ತಾ ಇರೋದು 4.80 ಹೇಳ್ತಾ ಇದ್ದಾರೆ. 4.80 ನೆಗೋಷಿಯಬಲು. ಲೋನ್ ಆಪ್ಷನ್ ಕೂಡ ಐತೆ. ಲೋನ್ ಆಪ್ಷನ್ ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ, ಲೋನ್ ಆಪ್ಷನ್ ಮಾಡಿಸ್ಕೊಡ್ತಾರೆ ಆಲ್ ಓವರ್ ಕರ್ನಾಟಕ. 4,80,000 ಹೇಳ್ತಾ ಇದ್ದಾರೆ. ನಮ್ಮ ಚಾನಲ್ ಕಡೆಯಿಂದ ಹೋದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. ವಿಡಿಯೋ ಟೈಟಲಲ್ಲಿ ಓನರ್ ನಂಬರ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಕಡೆಯಿಂದ ಹೋದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. Thank you.